ಪಕ್ಕ 50,000 ಡೌನ್ ಪೇಮೆಂಟ್ ತಗೊಂಬನ್ನಿ, ಗಾಡಿ ಡೆಲಿವರಿ ತಗೊಂಡೋಗಿ.
BMW X1 ಆಯ್ತು, 500 ಆಯ್ತು, ಕೋಲಿಸ್ ಆಯ್ತು. ಈಗ ನೋಡ್ತಾ ಇದೀವಿ ಆಡಿ Q5.
ಅಣ್ಣ ಕೇಳೋಣ, ಇಲ್ಲಿ ಮೊಬೈಲ್ ಇಟ್ಬಿಟ್ಟು 2 ಲಕ್ಷ ಬಜೆಟ್ ಅಲ್ಲಿ 2.5 ಲಕ್ಷ ಇರೋ ಗಾಡಿ 2 ಲಕ್ಷ ಬಜೆಟ್ ಅಲ್ಲಿ 5 ಗಾಡಿ ಇದೆ.
ಹೇಳೋಣ ಹೇಳೋಣ.
50,000 ಡೌನ್ ಪೇಮೆಂಟ್ ತಗೊಂಬನ್ನಿ, ಒಳ್ಳೆ ಪ್ರೊಫೈಲ್ ಇದ್ರೆ ಅದನ್ನು ಲೋನ್ ಮಾಡಿಸ್ಬಿಟ್ಟು ಕೊಡ್ತೀನಿ ಅಣ್ಣ.
ಪಕ್ಕ ಹಂಗಂದ್ರೆ 2 ಲಕ್ಷಕ್ಕೆ 5 ಗಾಡಿ.
200% ಅಣ್ಣ. ಹೌದಣ್ಣ.
ನೋಡೋಣ, ಬಹಳ ದಿನ ಆಗಿತ್ತು ಕೋಣನಕುಂಟೆ ಕ್ರಾಸ್ ಹತ್ರ ಹೌಸ್ ಆಫ್ ಕಾರ್ಸಿಗೆ ಬಂದ್ಬಿಟ್ಟು ನೋಡೋಣ. ಗಾಡಿಗಳಿದಾವೆ ಇವತ್ತು ಕೂಡ, ಪ್ರೀಮಿಯಂ ಗಾಡಿಗಳಿದಾವೆ, ಮಿಡ್ ಸೆಗ್ಮೆಂಟ್ ಇದೆ, ಲೋ ಬಡ್ಜೆಟ್ ಇದೆ, 2 ಲಕ್ಷಕ್ಕೂ ಇದೆ. ಪ್ರೈಸಿಂಗ್ ನೋಡೋಣ, ಆಮೇಲೆ ಫುಲ್ ವಿಡಿಯೋ ನೋಡೋಣ, ಟೈಮ್ ವೇಸ್ಟ್ ಆಗೋದು ಬೇಡ. ಪ್ರೈಸಿಂಗ್ ನೋಡಿ ವಿಡಿಯೋ ಫುಲ್ ನೋಡೋಣ, ಇಲ್ಲಾಂದ್ರೆ ಬಿಟ್ಬಿಡೋಣ. Ford Figo, ETS Cross, Honda City,
2,55,000, 4,40,000, 3,25,000, 4,90,000 ಅಣ್ಣ.
Nissan Terrano, ಏ ಪೋಲೋ ಹೇಳೋಣ ಬೇಗ ಅಣ್ಣ.
4 ಲಕ್ಷ.
4 ಲಕ್ಷ ಎಲ್ಲ ಯಾರಿಗಣ ಬೇಕು?
2.95 ಅಣ್ಣ.
ಹಾಗೆ ಬಾರಣ ಸ್ಕೋಡಾ ರ್ಯಾಪಿಡ್ ಡ್ಯೂಯಲ್ ಟೋನ್ ಅಲ್ಲಿ ಇರ್ತಕ್ಕಂಥದ್ದು ವಿತ್ ಸ್ಪಾಯ್ಲರ್ ಸಮೇತ ಇದೆ. ರೇಟ್
ಅಣ್ಣ 5,60,000 ಅಣ್ಣ.
ಫಿಯೇಟ್ ಪುಂಟೋನ್ ಇದೆ, ಚಾರ್ಲೆಟ್ ಬಿಟು ಇದೆ
ಪುಂಟೋ 275 ಬೀಟ್ ಬಂದ್ಬಿಟ್ಟು 2,50,000 ಅಣ್ಣ.
ಅಣ್ಣ. ಲಕ್ಸುರಿ ಗಾಡಿ ಆಡಿ Q5 Chhattisgarh registration, ಏನ್ ರೇಟ್ ಅಣ್ಣ?
ಅಣ್ಣ ವಿತ್ NOC 8,40,000.
ಹಾಗೆ ಈ ಕಡೆ ಬರೋಣ, ರೆನಾಲ್ಟ್ ಫ್ಲೂಯೆನ್ಸ್,
3,45,000 ಅಣ್ಣ.
ಫೋರ್ಡ್ ಫಿಗೋ, ಹ್ಯುಂಡೈ i10 ಅಣ್ಣ, ಬಾರಣ ಒಳಗೆ.
2 ಲಕ್ಷ ಅಣ್ಣ. 2 ಲಕ್ಷ ಅಣ್ಣ. ಅದನ್ನು
ಹಾಗೆ ಬಾರಣ ಇನ್ನೊಂದು ಫಿಗೋ ಬೇಕೇನಣ್ಣ?
2 ಲಕ್ಷ.
ಬೀಟ್ ಬೇಕೇನಣ್ಣ?
2 ಲಕ್ಷ ಅಣ್ಣ.
ಹಾಗೆ ಇಲ್ಲಿ ಬರೋಣ, ಲೀನಿಯಾ,
ಅಣ್ಣ 2,75,000.
ಲಾರಾ,
2,75,000.
ಹಾಗೆ ಅಲ್ಲೂ ಕೂಡ ಇದೆ. ಬನ್ನಿ ಬನ್ನಿ ಬನ್ನಿ, ನೋಡ್ಸ್ಕೊಂತ ಹೇಳೋಣ, ಸುಮ್ನೆ ಮಾತಾಡೋದ್ ಬೇಡ. ಏನಣ್ಣ?
ಹೌದಣ್ಣ.
ಅಣ್ಣ 500.
500 ಬಂದ್ಬಿಟ್ಟು 8,50,000.
ಹಾಗೆ ಹಿಂದ್ಗಡೆ X1 ಇದೆ, ನೋಡೋಣ, ಅದು ಕೂಡ
X1 8,50,000 ಅಣ್ಣ.
8,50,000.
ಕೋಲಿಯಸ್ ಅಣ್ಣ 7 ಲಕ್ಷಕ್ಕೆ ಕೊಡ್ತೀನಿ ಅಣ್ಣ.
ಕೋಲಿಸು, ಹಾಗೆ ಡ್ಯೂಯಲ್ ಟೋನ್ ಇರ್ತಕ್ಕಂಥ ಕ್ರೆಟಾ,
ಅಣ್ಣ 10,25,000 ಕೊಡ್ತೀನಿ ಅಣ್ಣ.
ಹಾಗೆ W8 500,
5,80,000 ಅಣ್ಣ.
ಬ್ಲಾಕ್ ಕಲರ್ 500
8,50,000 ಅಷ್ಟೇ.
ಅಷ್ಟೇ, ಮಾರ್ಕೆಟ್ಗಿಂತ ಕಡಿಮೆ.
ಮಾರ್ಕೆಟ್ಗಿಂತ ಕಡಿಮೆನೆ.
ಪ್ರೈಸಿಂಗ್ ಅಂದ್ರೆ ಪ್ರೈಸಿಂಗು, house of cars pricing ಅಷ್ಟೇ.
ಪ್ರೈಸಿಂಗ್ ಅಂದ್ರೆ pricing house of cars ಅಲ್ಲಿ. ಹೌದು ಸರ್, ಅಷ್ಟೇ.
ನೋಡೋಣ, XV ಬೇಕಾ?
ನೋಡಿ ಸರ್, XEVನು ಕೊಡ್ತೀನಿ, ಕ್ರೆಟಾನು ಕೊಡ್ತೀನಿ, ಕೋಲಿಯಸ್ ಕೊಡ್ತೀನಿ, X1 ಕೊಡ್ತೀನಿ, Q5 ಕೊಡ್ತೀನಿ ಸರ್.
ಆಯ್ತಾ,
10 lakhs ಒಳಗಡೆ ಬಜೆಟ್ ಅಲ್ಲಿ ಕೊಡ್ತೀನಿ ಸರ್.
ನೋಡೋಣ ಯಾವ ಮಾಡಲು, ಎಷ್ಟು ಓನರು, ಎಷ್ಟು ಹೊಡಿದೆ ಏನೋ ಪ್ರತಿಯೊಂದು ಫುಲ್ ಮೂವಿ ತೋರ್ಸೋಣ. ಇಂಟ್ರೂ ಮುಗಿಸೋಣ.
ಖಂಡಿತ ಅಣ್ಣ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ MVP Kannada YouTube ಚಾನಲ್ಗೆ ಸ್ವಾಗತ. ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು ಮೆಟ್ರೋ ಪಿಲ್ಲರ್ 165 ನಂಬರ್. ಆ ಪಿಲ್ಲರ್ ಒಳಗಡೆ ಈ ಗಲ್ಲಿ ಏನಾಗಿದೆಯೋ ಈ ಗಲ್ಲಿ ಪಕ್ಕದಲ್ಲೇ ಇರ್ತಕ್ಕಂಥದ್ದೇ ಈ House of Cars. ಈ House of Cars ಅಲ್ಲೇ ನೀವು ಇಷ್ಟೊತ್ತು ಗಾಡಿಗಳ ಪ್ರೈಸ್ನ ನೋಡಿದ್ದು. ವರ್ಣ ಆಗಿರ್ಬೋದು, ಪೋಲೋ ಆಗಿರ್ಬೋದು, ಕೋಲಿಸ್ ಆಗಿರ್ಬೋದು, BMW X1 ಆಗಿರ್ಬೋದು, 500 ಆಗಿರ್ಬೋದು, ಫಿಗೋ ಆಗಿರ್ಬೋದು, ಹೋಂಡಾ ಸಿಟಿ ಆಗಿರ್ಬೋದು, ಲಾರಾ ಆಗಿರ್ಬೋದು, ಆ ಕಡೆ ನೀವು ಲೀನಿಯಾ ನೋಡಿರ್ಬೋದು, ಎಲ್ಲ ಗಾಡಿಗಳು ಕೂಡ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಪ್ರೈಸಿಂಗ್ ಇದುವರೆಗೂ ಯಾರಿಗೆ ಕೊಟ್ಟಿಲ್ಲ ಬಾಯ್, ಆ ರೇಂಜಿಗೆ ಕೊಡ್ತೀನಿ ಅಂತ ಹೇಳಿದ್ರಿ.
ಖಂಡಿತ ಅದೇ ಪ್ರೈಸ್ಗೆ ಕೊಟ್ಟಿರೋದು.
ಎಲ್ಲರೂ ಅದೇ ಹೇಳ್ತಾರೆ.
ಹೌದು ಸರ್, ಅದ್ರಲ್ಲೇ ನೋಡಿದಿರಲ್ಲ ಶಾರ್ಟ್ಸ್ ಎಲ್ಲ ನೀವೇ, ನಾವೇನೇ ಹೇಳೋ ಅವಶ್ಯಕತೆ ಇಲ್ಲ.
ಹಾಂ,
ಮಾರ್ಕೆಟ್ ಕಂಪೇರ್ ಮಾಡಿ ಗಾಡಿ ಕ್ವಾಲಿಟಿ ಚೆಕ್ ಮಾಡ್ಕೊಳ್ಳಿ, ಬಂದ್ಬಿಟ್ಟು ಡೆಲಿವರಿ ತಗೊಂಡೋಗಿ.
ಚೆನ್ನಾಗಿದ್ದೀರಾ?
ಸೂಪರ್ ಸರ್, ನೀವ್ ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಫೈನಲಿ ತುಂಬ ದಿನದ ನಂತರ ಹೌಸ್ ಆಫ್ ಕಾರ್ಸಿಗೆ ಬಂದಿದ್ದೀನಿ.
ಹೌದು ಸರ್,
ಈ ವಿಡಿಯೋ ಬೆಸ್ಟ್ ವಿಡಿಯೋ ಆಗಿರುತ್ತಾ?
ಹಳೆ ವಿಡಿಯೋಸ್ಗಿಂತ ಬೆಸ್ಟ್ ಪ್ರೈಸಿಂಗ್ ಅಲ್ಲಿ ಬೆಸ್ಟ್ ವಿಡಿಯೋ ಕೊಡ್ತೀನಿ ಸರ್ ಇದು.
ಆ ಥರನಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಹೊಸ ವರ್ಷ ಬರ್ತಾ ಇದೆ 2024, ಏನು ಸ್ಪೆಷಲ್ಲು?
5 ಗಾಡಿ ಇದೆ ಸರ್, 2 lakhs budget ಅಲ್ಲಿ 5 ಗಾಡಿ ಇದೆ ಸರ್. 50,000 ಡೌನ್ ಪೇಮೆಂಟ್ ಮಾಡಿ ಗಾಡಿ ಡೆಲಿವರಿ ತಗೊಂಡೋಗಿ.
ಹೊಸ ವರ್ಷಕ್ಕೆ 2 ಲಕ್ಷದೊಳಗಡೆ 5 ಗಾಡಿಗಳಿದ್ದಾವೆ.
ಹೌದು ಸರ್.
ಇಯರ್ ಎಂಡಿಗೆ ಏನು ಸ್ಪೆಷಲ್ಲು?
ಸರ್ ಇಯರ್ ಎಂಡ್ಗೆ 1 year engine plus gear box warranty ಕೊಡ್ತೀನಿ ನಿಮಗೆ, ಒಂದು ಜನರಲ್ ಸರ್ವಿಸ್ ಫ್ರೀ ಇರುತ್ತೆ ಸರ್.
ಹೌದಾ?
ಹೌದು
ಪ್ರೈಸಿಂಗ್ ಅನ್ಕೋಬೋದಾ ಈ ವರ್ಷದ ಕೊನೆ ವಿಡಿಯೋ?
ಖಂಡಿತ ಸರ್, ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಮ ವ್ಯೂವರ್ಸ್ ನೋಡಿದ್ರೆ ಗೊತ್ತಾ ಹೆಂಗೆ ಸರ್?
ಎರಡು ಥರ ಡಿವೈಡ್ ಮಾಡೋಣ. ಹೊಸ ವರ್ಷಕ್ಕೆ 2 ಲಕ್ಷದೊಳಗಡೆ 5 ಗಾಡಿಗಳು.
ಹೌದು ಸರ್,
ಅದೇ ನ್ಯೂ ಇಯರ್ 2023 ಮುಗಿಸ್ತಾ ಇದೀವಿ, ಅದರೊಳಗಡೆ ಬೆಸ್ಟ್ ಪ್ರೈಸ್ ವಿಡಿಯೋ, ಮಲ್ಟಿ ಬ್ರ್ಯಾಂಡ್ ಎಲ್ಲ ಥರದ ಗಾಡಿಗಳು ಇದ್ದಾವೆ.
ಹೌದು ಸರ್, ಹೌದು ಸರ್. ಪ್ರೀಮಿಯಂ ಬೇಕಾದ್ರೆ ಪ್ರೀಮಿಯಮ್ ಇದೆ, ಮಿಡ್ ಸೆಗ್ಮೆಂಟ್ ಬೇಕಾದ್ರೆ ಮಿಡ್ ಸೆಗ್ಮೆಂಟು ಇದೆ ಸರ್.
ಲೋನು
ಲೋನು ಮೆಜೆಸ್ಟಿಕ್ಕಿಂದ 1 day right round 100 kilometers 1 daily ಮಾಡ್ಕೊಡ್ತೀನಿ. ಅದು ಬಿಟ್ಬಿಟ್ಟು ಅದರ್ bangalore ಅಂದರೆ 3 ಡೇಸಲ್ಲಿ ಲೋನ್ ಮಾಡಿಸ್ಬಿಟ್ಟು ಕೊಡ್ತೀನಿ, ಎಲ್ಲಾದ್ರೂ ಇರಲಿ.
ಆ ಥರನಾ?
ಹೌದು ಸರ್, ಖಂಡಿತ ಬನ್ನಿ ಸರ್.
ಓಕೆ, ಮತ್ತೆ ಶುರು ಮಾಡೋಣ. ಟಕ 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 ಅಂತ ಪ್ರೈಸ್ ನೋಡಿದ್ರು,
ಟಕ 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 ಹೊಡೆದು ಕ್ಲೋಸ್ ಮಾಡೋಣ ಬನ್ನಿ ಸರ್.
ಪ್ರೈಸಿಂಗ್ ನೋಡಿದ್ರೆ ಎಷ್ಟೇ ಓನರು, ಎಷ್ಟು ಓಡಿದೆ ಏನೋ ಪ್ರತಿಯೊಂದು ಮೂವಿ ತೋರ್ಸೋಣ. ಸ್ಟಾರ್ಟ್ ಮಾಡೋಣ ಅಲ್ಲಿಂದ ಬನ್ನಿ ಮತ್ತೆ ಫಾಸ್ಟಾಗಿ ಬಾರೋಣ, ಬೇಗ ಹೊಡೀರಿ.
ಖಂಡಿತ ಸರ್, ಹೌದು ಸರ್, ಬನ್ನಿ ನಡ್ರಿ ಸರ್.
ಮತ್ತೆ ಫಸ್ಟ್ನೇ number Figo.
Sir 2,55,000, 2012 model, second owner vehicle, 80,000 driven ಆಗಿದೆ, ಟೈಟಾನಿಯಂ ಸರ್ ಇದು.
Market rate, Bazaar rate, showroom rate, online rate ಏನೇ ಇರಲಿ, not only Ford Figo, ಏನು ಎಂಟೈರ್ House of Cars ಅಲ್ಲಿ ಕಾರ್ಗಳಿದಾವೋ ಅಷ್ಟು ಗಾಡಿಗಳು ಮಾರ್ಕೆಟು, ಬಜಾರು, ಆನ್ಲೈನು, ಅವರು ಇವರು ಎಲ್ಲ ಕಡಿಮೆ ಇರಬೇಕು.
sir sir ಹೌದು ಸರ್, ಎಲ್ಲಾರ್ಕಿಂತ ಕಡಿಮೆ ಕೊಡ್ತೀನಿ ಸರ್, 100% ಗ್ಯಾರಂಟಿ.
ಎಲ್ಲ ವಿಡಿಯೋಗಳಿಗೂ ಬೀಟ್ ಮಾಡಬೇಕು.
ಖಂಡಿತ ಕೊಡ್ತೀನಿ ಸರ್, ಅದೇ ಪ್ರೈಸಿಗೆ 2,55,000ಗೆ ಕೊಡ್ತೀನಿ sir.
2,55,000 market rate,
market rate ಬಂದ್ಬಿಟ್ಟು 3 ಲಕ್ಷ ಇದೆ ಸರ್, 2,80,000 ಇದೆ ಸರ್.
online rate
ಎಲ್ಲಾರ್ಕಿಂತ 50,000 ಕಡಿಮೆ ಕೊಡ್ತೀನಿ ಸರ್, ಖಂಡಿತ ಚಾಲೆಂಜ್ ಸರ್.
ಆ ಥರನಾ? ಚೆಕ್ ಮಾಡ್ಕೋಣ, ಇನ್ನು 10 ವಿಡಿಯೋ ಚೆಕ್ ಮಾಡ್ಕೋಣ, 10 ಆನ್ಲೈನ್ ಚೆಕ್ ಮಾಡ್ಕೋಣ, 10 ಶೋರೂಮ್ನ ಚೆಕ್ ಮಾಡ್ಕೊಂಡ್ಲಿ.
ಹೌದು, ಗಾಡಿ ಕ್ವಾಲಿಟಿನೂ ಚೆಕ್ ಮಾಡ್ಕೊಳ್ಳಿ ಅಣ್ಣ, ಮುಂದೆ ಬಂದ್ಬಿಟ್ಟು ಆ ಬೆಲೆಗಿದೆ ಇಲ್ಲ ಅಂತ ಹೇಳ್ಬಿಟ್ಟು 2,55,000ಗೆ.
Toyota
Toyota Cross 2015 model, single owner vehicle, 1,53,000 driven ಆಗಿದೆ ಸರ್.
ಅಷ್ಟೇ ರೇಟು
ಹೌದು ಸರ್, 4,40,000 ಕೊಡ್ತೀನಿ ಸರ್.
ಸಾಕಾ?
ಅಯ್ಯೋ, ಟಾಪ್ ಎಂಡ್ ಮಾಡಲ್ ಕೊಡ್ತೀನಿ, ಡ್ಯುಯಲ್ ಏರ್ ಬ್ಯಾಗ್.
4,40,000.
ಹೌದು sir, 4,40,000, 2015 model sir, white board vehicle
extra 1 ರೂಪಾಯಿ ಚಾರ್ಜಸ್ ಇಲ್ಲ, ಕಮಿಷನ್ ಇಲ್ಲ.
sir. RTO charges ಇಲ್ಲ, ಆಫೀಸ್ ಕಮಿಷನ್ ಇಲ್ಲ. 4,40,000 ಕೊಡ್ತೀನಿ ಸರ್.
ಅದ್ರಲ್ಲೇನಾದ್ರು
ಅದ್ರಲ್ಲಿ 5,000 ಡಿಸ್ಕೌಂಟ್ ಕೊಡ್ತೀನಿ ಹೋಗಿ ಸರ್.
ಅಷ್ಟೇನಾ?
ಹೌದು ಸರ್, ಫುಲ್ ಪ್ರೈಸಿಂಗ್ ಅಲ್ಲಿ ಚೆಕ್ ಮಾಡ್ಕೊಂಡು ತಗೊಂಡೋಗ್ಲಿ ಸರ್, 100%.
ಕೊಡ್ತಾ ಇರೋದೇ ಪ್ರೈಸಿಂಗಲ್ಲಿ. ಚೆಕ್ ಮಾಡ್ಕೊಂಡು ತಗೊಂಡೋಗ್ಲಿ, ಚೆಕ್ ಮಾಡ್ಕೊಂಡು ತಗೊಂಡೋಗ್ಲಿ.
ಹೌದು ಸರ್, ಚೆಕ್ ಮಾಡ್ಕೊಂಡು ತಗೊಂಡೋಗ್ಲಿ, ಗಾಡಿನ ಚೆಕ್ ಮಾಡ್ಕೊಂಡು ತಗೊಂಡೋಗ್ಲಿ ಸರ್.
ಹಾಗೆ Honda City.
Sir 2009 model, third owner vehicle sir ಇದು, 70,000 ಡ್ರಿವನ್ ಆಗಿದೆ ಇದು, VMT top end variant sir ಇದು.
ಹಾಂ
3,25,000 ಕೊಡ್ತೀನಿ ಸರ್.
3,25,000.
3,25,000 ಸರ್. ವಿಡಿಯೋದಲ್ಲಿ ಪ್ರೈಸಿಂಗ್ ನೋಡ್ಬೇಡಿ, ಮುಂದೆ ಬಂದ್ಬಿಟ್ಟು ಗಾಡಿ ಕ್ವಾಲಿಟಿ ನೋಡ್ಬಿಟ್ಟು ಗಾಡಿ ತಗೊಂಡೋಗಿ, ಅಷ್ಟು ಗ್ಯಾರಂಟಿ.
ಆ ಥರ ಸಾಧ್ಯವಾದ್ರೆ ನಾಲ್ಕು ಕಡೆ ಚೆಕ್ ಮಾಡ್ಕೊಳ್ಳಿ.
ಹೌದು ಸರ್. ಸರ್, ನಾಲ್ಕಲ್ಲ ಐದ್ ಕಡೆ ಚೆಕ್ ಮಾಡ್ಕೊಂಡು ಕಾಸು ಕೊಟ್ಟೋಗ್ಲಿ sir.
Market rate, Bazaar rate, online rate ಎಲ್ಲದಕ್ಕಿಂತ ಕಡಿಮೆ ಇರಬೇಕು.
ಎಲ್ಲಾ ಕಡೆ ಚೆಕ್. ಹೌದು ಸರ್, ಎಲ್ಲಕ್ಕಿಂತ ಕಡಿಮೆನೇ ಇರೋದು
ನೋಡ್ರಣ್ಣ, ಯಾರ್ಗಡೆ ಬೇಕು Honda City VNT top end ಗಾಡಿ, ಥರ್ಡ್ ಓನರ್ ಗಾಡಿ
ಸರ್. ಮಾರ್ಕೆಟ್ ಅಲ್ಲಿ ವರ್ನಾ ಫ್ಲೂಯಿಡಿಕ್ 14 ಮಾಡಲ್ ಏನ್ ಬೆಲೆ ಇದೆ ನೀವೇ ಹೇಳಿ ಸರ್.
ಹೇಳಿ.
ಸರ್, 4,80,000ಗೆ ಕೊಡ್ತೀನಿ sir. Challenging price. 14 model, 1,04,000 ಓಡಿದೆ, ವಿತ್ ಸರ್ವಿಸ್ ಹಿಸ್ಟ್ರಿ ಕೊಡ್ತೀನಿ ಸರ್.
5.5 ಕೊಡ್ತಾರ ಹೊರಗಡೆ?
ಹೌದು ಸರ್, 5.5 ಕೊಡ್ತಾರೆ ಸರ್. 4,80,000ಗೆ ಕೊಡ್ತೀನಿ ಸರ್.
ಫೈನಲ್ ಅಂದ್ರೆ 5 ಕೊಡ್ಬೋದು ಅಲ್ವಾ?
ಸರ್, ಹೌದು ಸರ್, ಹೌದು ಸರ್.
480 ಕೊಡ್ತಾ ಇದ್ದೀರಾ.
480 ಕೊಡ್ತಾ ಇದ್ದೀನಿ ಸರ್.
ಅದು Karnataka ರಿಜಿಸ್ಟ್ರೇಷನ್ ಗಾಡಿ
ಪಕ್ಕ Karnataka registration, with service history ಕೊಡ್ತೀನಿ ಸರ್.
ಹೌದಾ?
ಹೌದು ಸರ್.
ಯಾವ್ದಿದು? SX S SX top end ಗಾಡಿ, push start manual?
SX sir ಇದು. ಹೌದು sir, top end manual sir ಇದು, ಕೀ ಸ್ಟಾರ್ಟ್
ಅಣ್ಣ ಯಾರ್ಗಣ ಬೇಕು? 4,80,000ಕ್ಕೆ 2014 ಮಾಡಲು, single owner, double owner?
sir. Second owner vehicle sir ಇದು.
Double owner.
ಹೌದು ಸರ್.
ಹಾಗೆ Polo
Sir, Volkswagen Polo 2013 model, petrol variant, second owner, 70,000 driven ಆಗಿದೆ ಸರ್.
ಕೊಡೋ ರೇಟ್
ಸರ್, 4 ಲ್ಯಾಕ್ಸ್ಗೆ ಕೊಡ್ತೀನಿ ಸರ್.
4 ಲಕ್ಷ.
4 ಲಕ್ಷ ಸರ್. 2013 ಮಾಡಲ್, ಮಾರ್ಕೆಟ್ ಅಲ್ಲಿ ಏನ್ ನಡೀತಾ ಇದೆ ನಿಮ್ಗೂ ಗೊತ್ತಿದೆ.
Diesel petrol?
Petrol variant sir. ಗಾಡಿ ತಗೊಂಡೋಗಿ ಚೆಕ್ ಮಾಡ್ಕೊಳ್ಳಿ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಗಾಡಿ ಚೆಕ್ ಮಾಡ್ಕೊಂಡು ತಗೊಂಡೋಗಿ ಸರ್. 4 ಲ್ಯಾಕ್ ಕ್ಲೋಸ್ ಮಾಡ್ಬಿಟ್ಟು ಕೊಡ್ತೀನಿ ಸರ್.
ಇಡೀ Karnataka ದಲ್ಲಿ ಒಂದು ಮಾತಾಡ್ತಾರೆ, ಸ್ಕೋಡೋ, ಫೋಕ್ಸ್ ವ್ಯಾಗನ್ ಪೋಲೋ, ಚೌರ್ಲೆಟ್ಗೆ ಒಂದು ಶೋರೂಮ್ ತುಂಬಾ ಫೇಮಸ್ ಅಪ್ಪ ಅಂತಾರೆ, ಅಷ್ಟೇ ಅಲ್ವಾ?
ಏನ್ ಸರ್? ಅದೇ ಸರ್, House of Cars ಅಂತ ಹೇಳ್ತಾರೆ. ಹೌದು ಸರ್, ಖಂಡಿತ ಸರ್.
ಆ ಥರ ಪೋಲೋ ಇದ್ದೇ ಇರುತ್ತೆ ಪ್ರತಿಯೊಂದು ವಿಡಿಯೋದಲ್ಲೂ.
5 ಸ್ಟಾರ್ ರೇಟಿಂಗ್ ಗಾಡಿ ಕೊಡೋದು ಸರ್ ಕಸ್ಟಮರ್ಸ್ಗೆ.
ಯಾರ್ಗಣ ಬೇಕು ಪೋಲೋ ಬರೋಣ, ಇನ್ನು ಬಹಳ ಗಾಡಿಗಳಿದಾವೆ ಒಳಗಡೆ ನೋಡೋಣ. ಯಾವ್ದಣ್ಣ ಇದು ಗಾಡಿ?
ಅಣ್ಣ, ಚವರ್ಲೆಟ್ ಅಣ್ಣ, ಸೇಲ್ ಇದು. 2014 model, diesel variant ಇದು. ಮೈಲೇಜ್ ಅಲ್ಲಿ ಸೂಪರ್, 18 ಬರುತ್ತೆ ಸರ್ ಆರಾಮಾಗಿ ನಿಮಗೆ. 2,95,000ಗೆ ಕ್ಲೋಸ್ ಮಾಡ್ಬಿಟ್ಟು ಕೊಡ್ತೇನೆ.
2,95,000.
2014 ಮಾಡಲ್ ಸರ್ ಇದು, LS diesel, second owner vehicle sir ಇದು.
Owner second owner, 2014 model.
ಹೌದು sir, 90,000, 14 model sir, diesel variant, after market alloys ಇದೆ ನಿಮಗೆ
ಅಣ್ಣ ಡೀಸೆಲ್ ಗಾಡಿ 3 ಲಕ್ಷದೊಳಗಡೆ ಯಾರೆಲ್ಲ ಹುಡುಕ್ತಾ ಇದ್ದೀರ ನೋಡಿ, ಒಂದು ಚೌರ್ಲೆಟ್ ಗಾಡಿ ಇದೆ. ಹಾಗೆ ನೆಕ್ಸ್ಟ್ ವೆಹಿಕಲ್ ನೋಡ್ತಿರ್ಬೋದು, ನೋಡೋದಕ್ಕೆ ಡಸ್ಟರ್ ತರ ಕಾಣ್ತಾ ಇರ್ಬೋದು, ಆದ್ರೆ ರೆನಾಲ್ಟ್ ಡಸ್ಟರ್ ಅಲ್ಲ, Nissan Terrano
sir. 2015 model, second owner vehicle, 97,000 driven ಆಗಿದೆ, ಪೆಟ್ರೋಲ್ ವೇರಿಯಂಟ್ ಸರ್ ಇದು.
2015 model, second owner.
15 model sir, second owner, 4,80,000ಗೆ ಕ್ಲೋಸ್ ಮಾಡ್ಬಿಟ್ಟು ಕೊಡ್ತೀನಿ ಸರ್.
ಕೊಡೋ ರೇಟು 4,80,000. Market Rate
4,80,000 sir. Market rate 5.5 ಲಕ್ಷಕ್ಕಿಂತ ಕಡಿಮೆ ಇಲ್ಲ ಸರ್.
4.80ಕ್ಕೆ ನಿಸ್ಸಾನ್ ಟೆರಾನೋ ಸಿಗ್ತಾ ಇದೆ
ಹೌದು ಸರ್, 70,000 ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದ್ದೀನಿ ಸರ್. ಇಡೀ ಮಾರ್ಕೆಟ್ ಚೆಕ್ ಮಾಡ್ಕೊಂಡು ಬನ್ನಿ, ಶೋರೂಮ್ ತಗೊಂಡೋಗ್ಬಿಟ್ಟು ಗಾಡಿ ಚೆಕ್ ಮಾಡ್ಕೊಂಡು ಡೆಲಿವರಿ ತಗೊಂಡೋಗಿ ಸರ್.
ಅಷ್ಟೇ.
ಹೌದು sir.
Next vehicle Skoda Rapid, spoiler ನೋಡಿ, ಡ್ಯೂಯಲ್ ಕಲರ್ ಇರ್ತಕ್ಕಂಥ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಥೀಮ್ ಅಲ್ಲಿ ಇದೆ ಗಾಡಿ. ಯಾವ ತರ ಇದೆ ನೋಡ್ತಾ ಇರ್ಬೋದು. ಗಾಡಿ ಕಂಡೀಷನ್ ಬೇಕಂದ್ರೆ ಡೈರೆಕ್ಟ್ ವಿಸಿಟ್ ಮಾಡ್ಬೋದು. Skoda Rapid
Sir, Skoda Rapid black package ಇದು. 2014 model, single owner vehicle, 85,000 driven ಆಗಿದೆ.
Diesel automatic DSG 7 speed gear box ಬರುತ್ತೆ ಸರ್ ಇದು.
ಡೀಸೆಲ್ ಗಾಡಿ, ಆಟೋಮೆಟಿಕಾ?
ಹೌದು ಸರ್. ಹೌದು ಸರ್, ಆಟೋಮ್ಯಾಟಿಕ್.
ಕೊಡೋ ಪ್ರೈಸು?
ಸರ್, ಕೊಡೋ ಪ್ರೈಸ್ ಬಂದ್ಬಿಟ್ಟು 5,60,000 ಕ್ಲೋಸ್ ಮಾಡ್ಬಿಟ್ಟು ಕೊಡ್ತೀನಿ ಸರ್.
ಬೇರೆಯವರೆಲ್ಲ ರೇಟು?
ಸರ್, ಮಾರ್ಕೆಟ್ ಅಲ್ಲಿ ಚೆಕ್ ಮಾಡಿ, 6.5 ಲಕ್ಷಕ್ಕಿಂತ ಕಡಿಮೆ ಇಲ್ಲ ಸರ್. ಬ್ಲ್ಯಾಕ್ ಪ್ಯಾಕೇಜ್ ನಾರ್ಮಲ್ ಗಾಡಿನೇ ನಿಮ್ಗೆ 6 ಲಕ್ಷಕ್ಕಿಂತ ಕಡಿಮೆ ಕೊಡಲ್ಲ.
5,60,000 ಕೊಡ್ತಾ ಇದ್ದೀರಾ.
5,60,000 ಕೊಡ್ತೀನಿ ಸರ್.
ಪಕ್ಕ?
200% ಸರ್.
ಬರಲಿ, ₹1 ಎಕ್ಸ್ಟ್ರಾ ಚಾರ್ಜ್ ಇಲ್ಲ
ಬರ್ಲಿ ಸರ್. ₹1 ಎಕ್ಸ್ಟ್ರಾ ಚಾರ್ಜ್ ಕೊಡಲ್ಲ ಸರ್.
ಅಷ್ಟೇ.
ಹೌದು ಸರ್.
ಹಾಗೆ ನೆಕ್ಸ್ಟ್ ವೆಹಿಕಲ್ ಫಿಯೇಟ್ ಪುಂಟ ಇದೆ, ಹಾಗೆ ಚವರ್ಲೆಟ್ ಬೀಟು ಕೂಡ ಇದೆ. ಒಂದು best price
ಹೌದು sir, best price 2,70,000ಗೆ 2013 ಮಾಡಲ್ ಪುಂಟೋ ಕೊಡ್ತೀನಿ. 2014 ಮಾಡಲ್ 2,55,000ಗೆ ಕೊಡ್ತೀನಿ ಸರ್ ಬೀಟ್.
ಅಷ್ಟೇ.
ಹೌದು ಸರ್.
ಇದ್ರೋನರು
Sir, second owner vehicle ಅದು, ಸಿಂಗಲ್ ಓನರ್ ವೆಹಿಕಲ್ ಸರ್ ಅದು.
ಯಾವ್ದು ಬೇಕಾದ್ರೆ ತಗೊಳ್ಳಿ.
ಯಾವ್ದಾದ್ರು ತಗೊಳ್ಳಿ ಸರ್.
ನೆಕ್ಸ್ಟ್ ವೆಹಿಕಲ್ ಆಗ್ಲೇ ನಿಂತು ಬಿಟ್ಟಿದ್ದೀರಾ, Renault Fluence.
ಹೌದು Sir, Renault Fluence 2011 model, second owner vehicle sir ಇದು.
ಹಾ, ಕೊಡೋ ರೇಟು
ಡೀಸೆಲ್ ವೇರಿಯಂಟ್ ಇದು. ಸರ್, 3,45,000ಗೆ ಕೊಡ್ತೀನಿ ಸರ್.
3,45,000.
3,45,000 ಕೊಡ್ತೀನಿ ಸರ್.
ಮಾರ್ಕೆಟ್ ರೇಟ್ಗಿಂತ ಕಡಿಮೆನಾ?
ಹೌದು ಸರ್, 4,25,000, 4 ಲಕ್ಷ ಮೇಲೇನೆ ಇದೆ. 3,45,000 ಕೊಡ್ತೀನಿ ಸರ್ ಹೊಸ ವರ್ಷಕ್ಕೆ.
ಅದು ಡೀಸೆಲ್ ಗಾಡಿ, ಸಿಂಗಲ್ ಓನರ್ ಗಾಡಿ, second owner ಸಾರಿ.
Second owner vehicle sir ಇದು. ಹೌದು ಸರ್.
ಓಕೆ, ಹಾಗೆ ನಿನ್ನೆ ನ್ಯೂ ಇಯರ್ ಬಂತು, ಎರಡು ಗಾಡಿ ತಗೊಳ್ಬೇಕು, ಟೂ ವೀಲರ್ ತಗೋಬೇಕಂತಾರೆ, ಅದ್ರ ಜೊತೆ ಗಾಡಿ ಕನ್ಸು ಇರುತ್ತೆ.
ಹೌದು ಸರ್.
ಒಂದ್ 2 ಲಕ್ಷದೊಳಗೆ ಯಾವ್ದನ ಕಾರ್ಗಳಿದಾವ?
ಸರ್, ಐದ್ ಗಾಡಿ ಕೊಡ್ತೀನಿ 2 ಲಕ್ಷ.
5, 2 ಲಕ್ಷದೊಳಗಡೆ 5.
ಹೌದು ಸರ್, ಐದ್ ಗಾಡಿ ಕೊಡ್ತೀನಿ ಸರ್.
ಹೌದಾ?
ಹೌದು ಸರ್, ಎಲ್ಲಾರು 31st ನೈಟ್ಗೆ ಹೊರಗಡೆ ಹೋಗೇ ಹೋಗ್ತಾರೆ, ಫ್ರೆಂಡ್ಸ್ ಗಾಡಿನೂ ಕೇಳಕ್ಕಾಗಲ್ಲ ಸರ್. 50,000 ಡೌನ್ ಪೇಮೆಂಟ್ ತಗೊಂಬನ್ನಿ, 2 ಲಕ್ಷ ಗಾಡಿ ಕೊಟ್ಟು ಕಳಿಸ್ತೀನಿ ಸರ್.
ಆ ಥರನಾ?
ಹೌದು ಸರ್.
ಸೂಪರ್. ಹಾಗಾದ್ರೆ next vehicle Ford Figo
Sir, 2011 model, second owner vehicle sir ಇದು. 80,000 ಓಡಿದೆ, ಡೀಸೆಲ್ ವೇರಿಯಂಟ್, 2,10,000ಗೆ ಕೊಡ್ತೀನಿ ಸರ್.
10,000ಕ್ಕೆ 2 ಲಕ್ಷಕ್ಕೆ ಇದನ್ನು ಮಾಡಿ, 2 ಲಕ್ಷಕ್ಕೆ ಫೋರ್ಡ್ ಫಿಗೋ ಯಾಡ ಗಾಡಿ ನಂಬರ್ ಸ್ಕ್ರೀನ್ ಶಾಟ್ ತಗೋಣ, 2 ಲಕ್ಷಕ್ಕೆ.
ಹೌದು ಸರ್, 2 ಲಕ್ಷಕ್ಕೆ ಕೊಡ್ತೀನಿ ಹೋಗಿ ಸರ್. ಹೌದು ಸರ್, 2 ಲಕ್ಷಕ್ಕೆ ಯಾವ ತಗೊಳ್ಳಿ ಅಣ್ಣ. ಹೌದು ಸರ್.
ಹಾಗೆ next vehicle Hyundai i10,
Sir, 2011 model, second owner vehicle, 70,000 ಓಡಿದೆ ಸರ್. 2 ಲ್ಯಾಕ್ಸ್ಗೆ ಕೊಡ್ತೀನಿ 11 ಮಾಡಲ್, 2 ಲಕ್ಷಕ್ಕೆ ಸರ್.
ಇದು ಕೂಡ ಯಾಡಾಯ್ತು, 2 ಲಕ್ಷಕ್ಕೆ i10 ಯಾರು ಕಣ ಬೇಕು?
ಹೌದು ಸರ್, 11 ಮಾಡಲ್ ಸರ್.
ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ಫಿಗೋ
ಸರ್, 2011 ಮಾಡಲ್ ಇದೆ, ಸೆಕೆಂಡ್ ಓನರ್ ವೆಹಿಕಲ್, ಇದನ್ನು ಡೀಸೆಲ್ ವೇರಿಯಂಟ್, ಇದನ್ನು 2 ಲಕ್ಷಕ್ಕೆ ಕೊಡ್ತೀನಿ ಸರ್. 50,000 ಡೌನ್ ಪೇಮೆಂಟ್ ತಗೊಂಬನ್ನಿ.
2 ಲಕ್ಷ
ಹೌದು ಸರ್, 2 ಲಕ್ಷ. ಒಳ್ಳೆ ಪ್ರೊಫೈಲ್ ಇದ್ರೆ ಅದನ್ನು ಮಾಡಿಸ್ಕೊಡ್ತೀನಿ ಸರ್.
ತಗೋಣ, ಸ್ಕ್ರೀನ್ ಶಾಟ್ ತಗೋಣ, ಸ್ಕ್ರೀನ್ ಶಾಟ್ ತಗೋಣ. ಫೋರ್ಡ್ ಫಿಗೋ ಹಾಗೆ
ಅಣ್ಣ, Beat 2011 model, single owner vehicle ಅಣ್ಣ, ಇದನ್ನು 2 ಲಕ್ಷಕ್ಕೆ ಕೊಡ್ತೀನಿ ಅಣ್ಣ.
2 ಲಕ್ಷ.
2 ಲಕ್ಷ ಅಣ್ಣ, Single owner vehicle, 2 ಲಕ್ಷಕ್ಕೆ.
ಎಷ್ಟೇ owner? single owner ಗಾಡಿ 2 ಲಕ್ಷಕ್ಕೆ ಬೀಟ್ ಸಿಗ್ತಾ ಇದೆ. ನ್ಯೂ ಇಯರ್ ಯಾರೆಲ್ಲ ಕಾರ್ಗಳು ತಗೋಬೇಕಂತ ಇದ್ರೆ ತಗೋಣ, ಸ್ಕ್ರೀನ್ ಶಾಟ್, ಗಾಡಿ ನಂಬರ್ ತಗೋಣ.
ಹೌದು ಹೌದು ಹೌದಣ್ಣ.
ಹಾಗೆ ಬಾರಣ ಒಳಗಡೆ 2 ಲಕ್ಷದ ಒಳಗಡೆ ಬರೀ 3 ಲಕ್ಷ ಅಲ್ಲಣ್ಣ, 2 ಲಕ್ಷದ ಒಳಗಡೆ ಕಾರ್ಗಳು ಸಿಗ್ತಾ ಇದಾವೆ. Next vehicle Fiat Linea.
Fiat Linea 2012 model ಅಣ್ಣ, Emotion pack top end variant ಅಣ್ಣ. ಲಾರಾ 2009 10 ಮಾಡಲ್ ಆದ್ರೂ ತಗೊಳ್ಳಿ, ಸೆಕೆಂಡ್ ಓನರ್ ವೆಹಿಕಲ್ ಇದು ಆದ್ರೂ ತಗೊಳ್ಳಿ. ನಿಮ್ಗೆ 2,75,000ಗೆ ಕ್ಲೋಸ್ ಮಾಡ್ಬಿಟ್ಟು ಕೊಡ್ತೀನಿ ಅಣ್ಣ. ಎರಡು ಗಾಡಿ, ಎರಡು ಗಾಡಿ.
2,75,000ಕ್ಕೆ ಲೀನಿಯಾ ಸಿಗ್ತಾ ಇದೆ. 2,75,000ಕ್ಕೆ ಸ್ಕೋಡಾ Laura.
ಲಾರಾ ಸಿಗ್ತಾ ಇದೆ. ಅದು Top end variant ಕೊಡ್ತೀನಿ ಅಣ್ಣ, top end variant.
Top end.
Top end, 5 star rating.
2,75,000.
2,75,000.
No RTO charges, no commission.
Never, nothing ಅಣ್ಣ.
ಅಷ್ಟೇ.
ಅಷ್ಟೇ.
House of Cars.
ಇದೇ House of Cars ಅಲ್ಲೇನೆ ಸಿಗೋದು. No commission, no RTO charges.
ಅಣ್ಣ, House of Cars ಅಲ್ಲಿ ಇಷ್ಟೊತ್ತು ಎಷ್ಟು ನೋಡಿದ್ರಣ್ಣ? ಹೈ ಎಂಡ್ ನೋಡಿದ್ರ, ಲೋ ಎಂಡ್ ನೋಡಿದ್ರ, ಮಿಡ್ ಸೆಗ್ಮೆಂಟ್ ನೋಡಿದ್ರ? ಇಷ್ಟೊತ್ತು ನೋಡಿದ್ದು ಮಿಡ್ ಸೆಗ್ಮೆಂಟ್ ಗಾಡಿ, ಲೋ ಬಡ್ಜೆಟ್ ಗಾಡಿ. ಈಗ ನೋಡ್ತೀವಿ ಪ್ರೀಮಿಯಂ ಗಾಡಿ, ಲಕ್ಸುರಿ ಗಾಡಿ, BMW ಕೋಲಿಸು XUV 500.
ಹೌದು, XUV 500 ಎಲ್ಲ 10 ಲ್ಯಾಕ್ಸ್ ಒಳಗಡೆ ಇರೋ ಬಜೆಟ್ ಅಲ್ಲಿ ಕೊಡ್ತೀನಿ ಸರ್.
10 ಲಕ್ಷದ ಒಳಗಡೆ.
10 ಲಕ್ಷ ಒಳಗಡೆ ಪ್ರೀಮಿಯಂ ವೆಹಿಕಲ್ 10 ಲ್ಯಾಕ್ಸ್ ಒಳಗಡೆ ಕೊಡ್ತೀನಿ ಸರ್. Challenge price. Showroom ಬೇಕಾ? ಶೋರೂಮ್ ತಗೊಂಡೋಗ್ಬಿಟ್ಟು ತೋರಿಸಿ. 100% accident free, 100% meter guarantee.
Mechanic ಬೇಕಾ?
ಮೆಕ್ಯಾನಿಕ್ ತೋರ್ಸ್ಕೊಳ್ಳಿ.
ಹತ್ರನೂ ತೋರಿಸ್ಕೊಳ್ಳಿ.
ಶೋರೂಮ್ ಬೇಕಾ? ಶೋರೂಮ್ ಅಲ್ಲೂ ತೋರ್ಸ್ಕೊಳ್ಳಿ. 1 year engine plus gear box ವಾರಂಟಿನೂ ಕೊಡ್ತೀನಿ ಹೋಗಿ ಅಣ್ಣ.
ಆದ್ರೆ RTO charges, commission ಇಲ್ಲ.
ಪ್ರೀಮಿಯಂ. ಹೌದು ಸರ್, ತಗೊಳಂಗೆ ಇಲ್ಲ ನಾನು ಯಾವ್ದು ಗಾಡಿಗೂ. RTO charges ಆಗ್ಲಿ, ಆಫೀಸ್ ಕಮಿಷನ್ ಆಗ್ಲಿ.
BMW X1 ತರ ಪ್ರೀಮಿಯಂ ಗಾಡಿಗಳಲ್ಲಿ ಮೊದಲನೇ ಗಾಡಿ X1 ನೋಡ್ತಾ ಇದೀವಿ. ಯಾವ ಮಾಡಲು?
Sir, 2012 model, second owner vehicle, 92,000 driven ಆಗಿದೆ ಸರ್. ಇಡೀ ಮಾರ್ಕೆಟ್ ಚೆಕ್ ಮಾಡ್ಕೊಂಬನ್ನಿ, 12.5 ಲಕ್ಷಕ್ಕಿಂತ ಯಾರು ಕಡಿಮೆ ಕೊಡಲ್ಲ.
ನೀವು ಕೊಡೋ ರೇಟು?
8,50,000ಕ್ಕೆ ಕೊಡ್ತೀನಿ. ಎಲ್ಲಿಗೆ ಬೇಕಾದ್ರೆ ಇಲ್ಲಿ ತಗೊಂಡೋಗಿ.
4 ಲಕ್ಷ ಡಿಫ್ರೆನ್ಸು.
ಹೌದು ಸರ್, ಎಲ್ಲಿಗೆ ಬೇಕು ಅಲ್ಲಿಗೆ ತಗೊಂಡೋಗಿ ಚೆಕ್ ಮಾಡ್ಕೊಳ್ಳಿ, ಗಾಡಿ ಡೆಲಿವರಿ ತಗೊಂಡೋಗಿ ಸರ್.
ಮಾರ್ಕೆಟ್ ರೇಟ್ಗಿಂತ 4 ಲಕ್ಷ ಕಡಿಮೆ.
ಹೌದು sir.
12.5 lakh ಇರ್ತಕ್ಕಂಥದ್ದು ನಿಮ್ಗೆ 8.5 ಲಕ್ಷಕ್ಕೆ BMW X1 ಸಿಗ್ತಾ ಇದೆ. ಇನ್ನೊಂದ್ಸರಿ ಮಾಡಲು, owner?
Sir, 2012, second owner vehicle, 92,000 driven ಆಗಿದೆ ಸರ್. 8.5 ಲಕ್ಷಕ್ಕೆ ಕೊಡ್ತೀನಿ sir.
Petrol, diesel?
Sir, diesel variant, automatic sir ಇದು.
diesel ಗಾಡಿ, ಆಟೋಮೆಟಿಕ್. ಯಾರನ್ನ ನೋಡ್ತಾ ಇದ್ದೀರಾ? ಹಾಗೆ ನೆಕ್ಸ್ಟ್ ವೆಹಿಕಲ್ XUV 500 ನೋಡ್ತಾ ಇದೀವಿ. ಬ್ಲಾಕ್ ಕಲರ್ ಗಾಡಿ, W8, W6?
ಅಣ್ಣ, W10 ಇದು. 2015 model, second owner vehicle, just 61,000 driven ಆಗಿದೆ. ಡೆಲ್ಲಿ ರಿಜಿಸ್ಟ್ರೇಷನ್ ಇದು. ವಿತ್ NOC 8,50,000ಗೆ ಕ್ಲೋಸ್ ಮಾಡ್ಬಿಟ್ಟು ಕೊಡ್ತೀನಿ.
8.5 ಲಕ್ಷಕ್ಕೂ ಇತ್ತು NOC.
ಹೌದು.
W10.
W10 ಕೊಡ್ತಾ ಇರೋದು.
2015 model.
2015 ಮಾಡಲ್ ಕೊಡ್ತಾ ಇರೋದು.
ಓನರು?
ಅಣ್ಣ, second owner vehicle.
Diesel.
Diesel variant.
Final rate?
Final ಬಂದ್ಬಿಟ್ಟು 8.5 ಲಕ್ಷಕ್ಕೆ ಕೊಡ್ತೀನಿ ಅಣ್ಣ.
ಅದೇ ರೇಟೆ?
ಅದೇ ರೇಟ್.
ಆನ್ ಟೇಬಲ್ ನೋಡ್ಕೊಂಡು.
On table.
W10 ಯಾರ್ಗಣ ಬೇಕು, ವಿತ್ NOC, with Karnataka ಬೇಕಾ, ಅದು ಮಾಡಿಸ್ಕೊಡ್ತಾರೆ. ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ.
ಹೌದು ಅಣ್ಣ.
XUV 500 ಆಯ್ತು.
ಆಯ್ತು.
ಪಕ್ಕದಲ್ಲಿ ಒಂದಿದೆ ಕೋಲಿಸು.
ಕೋಲಿಸು 5 ಸೀಟರ್ ಆಟೋಮ್ಯಾಟಿಕ್ ಡೀಸೆಲ್ ಕೊಡ್ತೀನಿ ಸರ್.
ಹಾ ಹಾ
2013 model, 15 registration ಇದು. ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. 81,000 ಡ್ರಿವನ್ ಆಗಿದೆ ಸರ್ ಇದು.
ಕೊಡೋ ರೇಟು?
ಸರ್, 7 ಲಕ್ಷಕ್ಕೆ ಕೊಡ್ತೀನಿ ಸರ್.
7?
7 ಲಕ್ಷಕ್ಕೆ ಕೊಡ್ತೀನಿ.
ಸಾಕಾ?
ಸಾಕು ಸರ್. ಮಾರ್ಕೆಟ್ ಚೆಕ್ ಮಾಡ್ಕೊಂಬನ್ನಿ. 15 ಮಾಡಲ್ 9.5 ಲಕ್ಷಕ್ಕಿಂತ ಕಡಿಮೆ ಇಲ್ಲ.
ನೋಡೋಣ, 9.5 ಲಕ್ಷ ಕೊಡ್ತಕ್ಕಂತ ರೆನಾಲ್ಟ್ ಕೋಲಿಸ್ ನ ಇವ್ರು ಕೊಡ್ತಾ ಇದಾರೆ 7 ಲಕ್ಷ.
ಕೊಡ್ತೀನಿ ಸರ್. 7 ಲಕ್ಷಕ್ಕೆ 2015 model automatic diesel variant 7 lakhs ಕೊಡ್ತೀನಿ ಸರ್.
ಅದು ಕೂಡ engine plus
gear box warranty ಕೊಡ್ತೀನಿ ಸರ್.
ಎಷ್ಟು ದಿನ?
ಸರ್, 1 ಇಯರ್ 10,000 ಕಿಲೋಮೀಟರ್ ಕೊಡ್ತೀನಿ.
ಒಂದು ವರ್ಷ.
ಇಲ್ಲ, 10,000 kilometre.
ಹೌದು ಸರ್.
ಬೋತ್ are.
ಹೌದು ಸರ್, ಯಾವ್ದಾದ್ರು ಹೌದು.
BMW X1 ಆಯ್ತು, 500 ಆಯ್ತು, ಕೋಲಿಸ್ ಆಯ್ತು. ಈಗ ನೋಡ್ತಾ ಇದೀವಿ ಆಡಿ Q5.
Audi Q5 sir, 2012 model ಇದು. Chhattisgarh registration, third owner vehicle sir ಇದು. ಯಾರು ಕೊಡ್ತಾರೆ ಸರ್? ನಾನು ಕೊಡೋ ಪ್ರೈಸಿಂಗ್ ಅಲ್ಲಿ ಯಾರು ಇಡೀ ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ. ಗಾಡಿ ಬನ್ನಿ, ಕ್ವಾಲಿಟಿ ನೋಡ್ಕೊಳ್ಳಿ. ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಗಾಡಿಯಲ್ಲಿ. 8,40,000ಗೆ ಕ್ಲೋಸ್ ಮಾಡ್ಬಿಟ್ಟು ಕೊಡ್ತೀನಿ ಸರ್.
8,40,000ಕ್ಕೆ ಕ್ಲೋಸ್ ಮಾಡ್ತಾ ಇದೀರಾ?
8,40,000ಕ್ಕೆ ವಿತ್ NOC ಕೊಡ್ತೀನಿ sir. NOC
Karnataka charges extra.
ಹೌದು ಸರ್.
ಅದ್ರಲ್ಲಿ ಏನಾದ್ರು ಈಗಲೇ ನೆಗೋಷಿಯಬಲ್ ಹೇಳಕ್ಕಾಗುತ್ತಾ?
ಸರ್, ಇಲ್ಲ ಸರ್. ಪ್ರೈಸಿಂಗ್ ಬಂದ್ಬಿಟ್ಟು ಮಾರ್ಕೆಟ್ಗಿಂತ ಕ್ಲಾಸ್ ಪ್ರೈಸ್ ಅಲ್ಲಿ ಕೊಟ್ಟಿದ್ದೀನಿ ಸರ್.
ಪಕ್ಕಾ?
ಪಕ್ಕ.
ಮಾರ್ಕೆಟ್ ರೇಟ್ ಏನು?
8,45,000. ನಾನು House of Cars ಅಲ್ಲಿ ಕೊಡ್ತಾ ಇರೋದು 9.5 ಲಕ್ಷ ಇದೆ ಸರ್, ವಿತ್ NOC market ಅಲ್ಲಿ.
ಯಾರ್ಗಣ ಬೇಕು Q5 ಆಡಿ?
Audi Q5 House of Cars ಅಲ್ಲಿ.
ರಿಫರ್ಬ್ ಮಾಡಿ, ಪಾಲಿಶ್ ಮಾಡಿ, ನೀಟಾಗಿ. RTO charges ಇಲ್ಲ, ಕಮಿಷನ್ ಇಲ್ಲ, ಯಾವುದಕ್ಕೂ ಚಾರ್ಜಸ್ ಇಲ್ಲ.
ಸರ್, NOC charges ತಗೊಳಲ್ಲ ಸರ್. ವಿತೌಟ್ NOC charges ಎಲ್ಲ 8,40,000ಗೆ ಕೊಡೋದು ಸರ್ ನಿಮ್ಗೆ.
ಚಾರ್ಜಸ್ ತಗೊಳಲ್ಲ?
ತಗೊಳಲ್ಲ ಸರ್.
ಆ ತರನಾ?
ಹೌದು ಸರ್.
ಆಯ್ತು, ಬರೋಣ. ಹಾಗೆ ನೆಕ್ಸ್ಟ್ ವೆಹಿಕಲ್ ಹುಂಡೈ ಕ್ರೆಟಾ ನೋಡ್ತಾ ಇದೀವಿ. ಯಾವ ಮಾಡಲ್ ಅಣ್ಣ ಇದು?
ಅಣ್ಣ, 2016 ಮಾಡಲ್ ಇದು. Second owner vehicle, just 38,000 driven ಆಗಿದೆ. Automatic, SX optional, six air bag.
Karnataka ಗಾಡಿನ?
ಪಕ್ಕ Karnataka ಗಾಡಿ. ಬಟನ್ ಸ್ಟಾರ್ಟ್ ಬರುತ್ತೆ ಇದು. Six air bags, automatic, diesel variant sir ಇದು.
ಡೀಸೆಲ್ ಅಲ್ಲಿ ಆಟೋಮೆಟಿಕ್.
ಹೌದು ಸರ್. 37,000ಕ್ಕೆ ಸರ್ವಿಸ್ ಆಗಿದೆ. 38,000 ರನ್ ಆಗಿದೆ ಸರ್ ಗಾಡಿ ಇದು.
ಅಷ್ಟೇ.
ವಿತ್ ಸರ್ವಿಸ್ ಹಿಸ್ಟ್ರಿ ಕೊಡ್ತೀನಿ ಸರ್.
ಫೈನಲ್ ರೇಟ್?
ಅಣ್ಣ, 10,25,000ಗೆ ಕ್ಲೋಸ್ ಮಾಡ್ಬಿಟ್ಟು ಕೊಡ್ತೀನಿ ಅಣ್ಣ.
10,25,000.
10,25,000 ಕೊಡ್ತೀನಿ. ಮಾರ್ಕೆಟ್ ಚೆಕ್ ಮಾಡ್ಕೊಂಬನ್ನಿ, 11 ಲಕ್ಷಕ್ಕಿಂತ ಕಡಿಮೆ ಇಲ್ಲ.
ಅಣ್ಣ, ಡ್ಯೂಯಲ್ ಟೋನ್ ಅಲ್ಲಿ ಇರ್ತಕ್ಕಂಥ ಕ್ರೆಟಾ ಐತೆ ಅಣ್ಣ. ಹಾಗೆ ಬರೋಣ, ಪಕ್ಕಾ Karnataka ಗಾಡಿ XUV 500 ನೋಡ್ತಾ ಇದೀವಿ. ಅದು ಕೂಡ W8 ನೋಡ್ತಾ ಇದೀವಿ. ಯಾವ ಮಾಡಲ್ ಅಣ್ಣ ಇದು?
ಅಣ್ಣ, ಮಾಡೆಲ್ 2012 ಮಾಡೆಲ್ ಇದು. 6 ಲಕ್ಷ ಒಳಗಡೆ ಕೊಡ್ತೀನಿ ಅಣ್ಣ. 7 ಸೀಟರ್ ವೆಹಿಕಲ್ ಅಣ್ಣ.
2012 ಮಾಡಲು 6 ಲಕ್ಷದ ಒಳಗಡೆ ಕೊಡ್ತಾ ಇದೀರಾ?
ಹೌದಣ್ಣ. Third owner vehicle, 97,000 ಓಡಿದೆ. ವಿತ್ ಸರ್ವಿಸ್ ಹಿಸ್ಟ್ರಿ ಕೊಡ್ತೀನಿ ಅಣ್ಣ.
Market rate?
Market price check ಮಾಡಿ, 6.5 ಲಕ್ಷಕ್ಕಿಂತ ಕಡಿಮೆ ಇಲ್ಲ. 6 ಲಕ್ಷ ಒಳಗಡೆ ಕೊಡ್ತೀನಿ ಅಣ್ಣ ನನ್ನ ಗಾಡಿ.
Manual?
Manual, six speed gear box, 2.2 litre diesel engine ಬರುತ್ತೆ ಅಣ್ಣ ಇದು.
Final rate?
5,80,000ಗೆ ಕೊಡ್ತೀನಿ ಅಣ್ಣ.
5,80,000.
ಹೌದು ಅಣ್ಣ, 5,80,000 ಕೊಡ್ತೀನಿ. 7 ಸೀಟರ್ ವೆಹಿಕಲ್, ಗಾಡಿ ನೋಡ್ಕೊಳ್ಳಿ. ಆಸ್ is where condition ಅಲ್ಲಿ ಕೊಡ್ತೀನಿ. ಶೋರೂಮ್ ತಗೊಂಡೋಗ್ಬಿಟ್ಟು ಚೆಕ್ ಮಾಡ್ಸ್ಕೊಂಡು ಗಾಡಿ ಡೆಲಿವರಿ ತಗೊಂಡೋಗಿ.
ಅಷ್ಟೇ.
ಹೌದು.
ಇನ್ನು ಗಾಡಿಗಳಿದಾವ?
ಗಾಡಿಗಳು ಇನ್ನ ಇದೆ ಅಣ್ಣ.
ಈಗ ಸದ್ಯಕ್ಕೆ ಇಷ್ಟ?
ಹೌದು.
ಎಲ್ಲಿದಾವೆ ಇನ್ನು?
ಅಣ್ಣ, ಆಡಲ್ ಇದೆ.
ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ತೋರ್ಸೋಣ.
Full ತೋರ್ಸೋಣ.
ಆಯ್ತಾ?
ಹೌದು.
ನೋಡಿದ್ರಣ್ಣ, ಯಾವ್ಯಾವ ಗಾಡಿಗಳು ಬೇಕು? XUV 500 ಬೇಕಾ, ಕೋಲಿಸ್ ಬೇಕಾ, ಆಡಿ Q5 ಬೇಕಾ, ಫ್ಲೂಯೆನ್ಸ್ ಬೇಕಾ, i10 ಬೇಕಾ, ಫೀಗೋ ಬೇಕಾ, ಹೋಂಡಾ ಸಿಟಿ ಬೇಕಾ, ರ್ಯಾಪಿಡ್ ಬೇಕಾ, ಫೀಗೋ ಬೇಕಾ, ಪೋಲೋ ಬೇಕಾ, ಯಾವ್ದಣ್ಣ ಬೇಕು ಗಾಡಿ? ಡೀಸೆಲ್ ಬೇಕಾ, ಪೆಟ್ರೋಲ್ ಬೇಕಾ, ಆಟೋಮೆಟಿಕ್ ಬೇಕಾ, ಮ್ಯಾನ್ಯಲ್ ಬೇಕಾ? ಹೇಳ್ತಾನೆ ಇರ್ತೀವಿ, ಎಲ್ಲರೂ ನೋಡ್ತಾನೆ ಇರ್ತಾರೆ. ಸೊ ಯಾವ ಗಾಡಿ ಬೇಕೋ House of Cars ಬರ್ಬೋದು. ಇಷ್ಟೆಲ್ಲ ಗಾಡಿಗಳಿದಾವೆ.
ನಾನು ತೋರಿಸ್ತಕ್ಕಂಥ ವಿಡಿಯೋದಲ್ಲಿ ಎಲ್ಲ ಶೋರೂಮಲ್ಲೂ ಹೋಗಿ ಕಂಡೀಷನ್ ಚೆಕ್ ಮಾಡಿ, ಪ್ರೈಸಿಂಗ್ ಕಂಪೇರ್ ಮಾಡ್ಕೊಳ್ಳಿ, ಆಮೇಲೆ ಗಾಡಿ ಡಿಸೈಡ್ ಮಾಡಿ ಅಂತ ಹೇಳುತ್ತೆ.
4ರಿಂದ 5 ಕಡೆ ತೋರಿಸ್ಕೊಳ್ಳಿ ಮೆಕ್ಯಾನಿಕ್ಗೆ. ಗಾಡಿ ಕ್ವಾಲಿಟಿ ಇದ್ರೆ ಡೆಲಿವರಿ ತಗೊಳ್ಳಿ, ಇಲ್ಲಾಂದ್ರೆ ಡೆಲಿವರಿ ತಗೊಳಕ್ ಹೋಗ್ಬೇಡಿ ಅಣ್ಣ.
ಸಮೀರ್ ಭಾಯ್ ಹೇಳ್ತಾ ಇದ್ದಾರೆ 4 ವಿಡಿಯೋ ನೋಡಿ, ನಮ್ಮದೇ ಬೆಸ್ಟ್ ಪ್ರೈಸಿಂಗಲ್ಲಿ ಇದೆ, ನಮ್ಮದೇ ಚೆಕ್ ಮಾಡ್ಕೋಬೋದು ನೀವು ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು ಹೌದು ಅಣ್ಣ,
ಹಾಗಾದ್ರೆ RTO charges ಇಲ್ಲ, ಕಮಿಷನ್ ಇಲ್ಲ, ಎಂಥದ್ದು ಇಲ್ಲ ಅಲ್ವಾ?
ಎಂಥದ್ದು ಇಲ್ಲ ಸರ್. ಹೌದು ಸರ್,
ಸೊ ಅಷ್ಟು ವಿಡಿಯೋಗಳು ನಮ್ಮದು ನೋಡಿದ್ದೀರಾ, ಮಾರ್ಕೆಟ್ ರೇಟು ನೋಡಿದ್ದೀರಾ,
ಹೌದು ನೋಡಿದ್ದೀನಿ, ಮಾರ್ಕೆಟ್ ರೇಟ್ ನೋಡಿದ್ದೀನಿ, ಕ್ವಾಲಿಟಿನೂ A1 ಕೊಡ್ತೀನಿ.
ಎಲ್ಲದೂ ಕಂಪೇರ್ ಮಾಡಿ ಬೆಸ್ಟ್ ಪ್ರೈಸಿಗೆ ಕೊಡ್ತಾ ಇದ್ದೀರಾ.
ಹೌದು ಸರ್, ನಾನು ಹೇಳ್ತಾ ಇದ್ದೀನಿ, ಒಂದರಿಂದ ಅಲ್ಲ 5 ಕಡೆ ಚೆಕ್ ಮಾಡಿಸ್ಕೊಳ್ಳಿ, ಶೋರೂಮಲ್ಲಿ ಚೆಕ್ ಮಾಡಿಸ್ಕೊಳ್ಳಿ ಗಾಡಿ, ಆಮೇಲೆ ಡೆಲಿವರಿ ತಗೊಳ್ಳಿ ಗಾಡಿ.
ಆ ಥರನಾ?
ಹೌದು sir, 1 year engine plus gear box warranty ಕೊಡ್ತೀನಿ ನಿಮಗೆ.
2 ಲಕ್ಷದೊಳಗಡೆ 5 ಗಾಡಿಗಳು ಹೊಸ ವರ್ಷಕ್ಕೆ ಪಕ್ಕ.
ಹೌದು, ಪಕ್ಕ 50,000 ಡೌನ್ ಪೇಮೆಂಟ್ ತಗೊಂಬನ್ನಿ, ಗಾಡಿ ಡೆಲಿವರಿ ತಗೊಂಡೋಗಿ.
ಪ್ರೀಮಿಯಂ ಗಾಡಿಗಳು ಬೇಕಾ? 1 ಲಕ್ಷದಿಂದ 4 ಲಕ್ಷ ಡಿಸ್ಕೌಂಟು
ಹೌದು ಸರ್, ಪಕ್ಕ 200% market.
compare to market ಅಲ್ವಾ?
ಹೌದು, welcome sir.
Thank you so much ಇಷ್ಟು Time ಕೊಟ್ಟಿದ್ದಕ್ಕೆ, ಡೀಟೇಲ್ಸ್ ಕೊಟ್ಟಿದ್ದಕ್ಕೆ, ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ಜೊತೆ ಸ್ಕ್ರೀನ್ನ ಶೇರ್ ಮಾಡ್ಕೊಂಡಿದ್ದಕ್ಕೆ.
ಖಂಡಿತ
ಇದೇ ಥರ ಗಾಡಿಗಳನ್ನ ಕೊಡ್ತಾ ಇರಿ, ಬರ್ತಾ ಇರ್ತಾರೆ.
ಖಂಡಿತ ಸರ್, ಕ್ವಾಲಿಟಿ ಚೆಕ್ ಮಾಡಿ ಫಸ್ಟ್ ಬಂದ್ಬಿಟ್ಟು, ಕಮೆಂಟ್ ಮಾಡಬೇಡಿ ಹೈ ಪ್ರೈಸ್ ಹೈ ಪ್ರೈಸ್ ಅಂತ ಹೇಳ್ಬಿಟ್ಟು. ಫಸ್ಟ್ ಬಂದ್ಬಿಟ್ಟು ಕ್ವಾಲಿಟಿ ಚೆಕ್ ಮಾಡಿ ಗಾಡಿದು, ಪ್ರೈಸ್ ಮಾರ್ಕೆಟ್ಗಿಂತ ಚೆಕ್ ಮಾಡಿಬಿಟ್ಟು ತಗೊಂಡೋಗಿ. ಕಮೆಂಟಲ್ಲಿ ಕುಂತ್ಬಿಟ್ಟು ಬರೇ ಹೈ ಪ್ರೈಸ್ ಹೈ ಪ್ರೈಸ್ ಅಂತ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಮಾಡಿ ನೋಡಿ, ಕೆಲವೊಂದು ಹೈ ಪ್ರೈಸ್ ನೋಡ್ಕೊಂಡೆ ಕಸ್ಟಮರ್ಸ್ ಬರಲ್ಲ, ಜೆನ್ಯೂನ್ ಕಸ್ಟಮರ್ಸ್. ಹಂಗಾಗ್ಬಿಟ್ಟು.
ಅದರಲ್ಲಿ ಎರಡು ಥರ ಜನ ಇದ್ದಾರೆ.
ಹೌದು
6 ತಿಂಗಳಿಂದ 1 ವರ್ಷದಿಂದ ಹೈ ಪ್ರೈಸ್ ಆಗ್ತಾನೆ ಇದೆ, ಅವ್ನು ಕಾರೇ ತಗೊಳಲ್ಲ, ಅದು ಒಂದು.
ಹೌದು
ಸೊ 4-5 ಶೋರೂಮ್ ನೋಡಿದಾಗ ಹೈ ಪ್ರೈಸ್ ಅಂತ ಹಾಕಿರ್ತಾರೆ. ಸೊ ಎರಡೂ ಕಡೆ ಕಂಪೇರ್ ಮಾಡಿದಾಗ ಹೈ ಪ್ರೈಸ್ ಇದ್ದರೆ ಹಾಕೇ ಹಾಕ್ತಾರೆ.
ಹೌದು
ಒರಿಜಿನಾಲಿಟಿ ಡೂಪ್ಲಿಕೇಟ್ ಎಲ್ಲ ಅವರೇ ಡಿಸೈಡ್ ಮಾಡ್ತಾರೆ.
ಹೌದು.
ನಾವು ತುಂಬ ನೋಡಿ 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 ಇವ್ರು ಯಾರು ಹಳಬ್ರು, ಇವ್ರು ಯಾರು ಹೊಸಬ್ರು ಎಲ್ಲ ಅಬ್ಸರ್ವೇಷನ್ ಇರುತ್ತೆ
ಅದಕ್ಕೆ ಸರ್ ನಾನು ಏನು ಹೇಳ್ತಾ ಇದ್ದೀನಿ, ಪ್ರೈಸ್ ಚೆಕ್ ಮಾಡ್ಕೊಳ್ಳಿ, ಶೋರೂಮ್ ವಿಸಿಟ್ ಮಾಡಿ, ಗಾಡಿ ಚೆಕ್ ಮಾಡಿ ನಿಮಗೆ, ಆಮೇಲೆ ನೀವು ಕಂಪೇರ್ ಮಾಡಿ.
ಅಲ್ವಾ?
ಹೌದು sir, welcome sir.
Thank you so much ಅಲ್ವಾ?
ಹೌದು, ಖಂಡಿತ ಸರ್,
ಎಲ್ಲ ಅವ್ರು ನಾಳೆ ಬರ್ತಾರೆ, ಗಾಡಿಗಳನ್ನ ನೀಟಾಗಿ ಟೆಸ್ಟ್ ತೋರಿಸಿ ಡೆಲಿವರಿ ಮಾಡಿ ಖುಷಿ ಖುಷಿಯಾಗಿ.
ಖಂಡಿತ ಸರ್, ಖಂಡಿತ.
Thank you so much.
Welcome sir.